Hello everyone, welcome back to my channel. ಸ್ವಲ್ಪ ಹೆಲ್ತ್ ಇಶ್ಯೂ ಇರೋದ್ರಿಂದ ನಾನು ವಿಡಿಯೋನ ಹಾಕಲಿಕ್ಕೆ ಆಗಲಿಲ್ಲ, ತುಂಬ ದಿನ ಆಯಿತು. ಸೊ ಇವತ್ತು ನಾನು ಸ್ವರ್ಣ ಪುಷ್ಪ ಅಂತ ಏನು ಹೇಳ್ತಾರೆ ಅದನ್ನು ತರಲಿಕ್ಕೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಸೊ ಅದು ಇವಾಗ ಸ್ವಲ್ಪ ಕಡಿಮೆ ಸಿಗೋದ್ರಿಂದ ಸ್ವಲ್ಪ ದೂರನೇ ಹೋಗಿ ತಗೊಂಡು ಬಂದಿದ್ದಾಯಿತು.
Hello everyone, welcome back to my channel. ನನ್ನ ಯೂಟ್ಯೂಬ್ ಚಾನಲಲ್ಲಿ ನಾನು ಒಂದು ವಿಡಿಯೋನ ಹಾಕಿದ್ದೆ, ಅದು ಈ ಹೂವಿನ ಬಗ್ಗೆ. ಅಂದ್ರೆ ಈ ಹೂವನ್ನು ಉಪಯೋಗಿಸ್ಕೊಂಡು ಹೇಗೆ ನಾವು ಸ್ಕಿನ್ ಕೇರನ್ನು ಮಾಡ್ಕೋಬಹುದು ಮತ್ತೆ ಈ ಹೂವಿನ ಉಪಯೋಗ ಏನೆಲ್ಲ ಇದೆ ಅಂತ ಹೇಳಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಅದರಲ್ಲಿ ನನಗೆ ಸ್ವಲ್ಪ ಕ್ವೆಶನ್ಸ್ ಕೂಡ ಬರ್ತಾ ಇತ್ತು. ಸೊ ಇದು ನಮ್ಗೆ ಜಾಸ್ತಿ ವರ್ಷದ ಹಿಂದೆ ಇರೋ ಬಂಗು ಅದೆಲ್ಲ ಹೋಗುತ್ತಾ ಅಂತ ಹೇಳಿ. ಎಸ್, ರೆಗ್ಯುಲರ್ ಆಗಿ ಯೂಸ್ ಮಾಡಿದ್ರೆ ಈ ಹೂವು ನಿಜವಾಗ್ಲೂ ತುಂಬಾನೇ ಒಳ್ಳೇದು. ಆಯುರ್ವೇದದಲ್ಲಿ ಇದಕ್ಕೆ ತುಂಬಾ ಒಳ್ಳೆ ಆ ಸ್ಥಾನ ಇದೆ ಅಂತಾನೆ ಹೇಳ್ಬೋದು. ಮತ್ತೆ ಇದ್ರದ್ದು ಹೂವು ಅಷ್ಟೇ ಅಲ್ಲ, ಇದ್ರದ್ದು ಬೇರಿನಿಂದ ಹಿಡಿದು ಎಲೆ ಹಿಡಿದು ಮತ್ತೆ ಪ್ರತಿ ಇದ್ರದ್ದು ಕಾಯಿ ಒಂಥರ ಬೀನ್ಸ್ ತರ ಕಾಯಿ ಬರುತ್ತೆ, ಅದನ್ನು ಕೂಡ ತುಂಬಾ ಉಪಯೋಗ ಇದೆ. ಸಕ್ಕರೆ ಕಾಯಿಲೆನ ನಿಯಂತ್ರಣ ನಿಯಂತ್ರಣ ಮಾಡುತ್ತೆ. ಹಾಗೆ ಈ ಹೂವನ್ನ ನಾವು ತುಂಬಾ ರೀತಿಯಲ್ಲಿ ಉಪಯೋಗಿಸ್ಕೋಬಹುದು. ನಾನು ಜಸ್ಟ್ ಸ್ಕಿನ್ ಕೇರ್ ಬಗ್ಗೆನೆ ಮಾತ್ರ ವಿಡಿಯೋನ ಹಾಕಿದೀನಿ. ಮತ್ತೆ ಈ ಇದರ ಎಲೆಯನ್ನ ಉಪಯೋಗಿಸ್ಕೊಂಡು ನಾವು ಹೇರ್ ಕೇರ್ ಅನ್ನ ಮಾಡ್ಕೋಬಹುದು. ಮತ್ತೆ ಈ ಹೂವಿಂದ ನಾವು ಶುಗರ್ ಪೇಷಂಟ್ಸ್ ಇರ್ತಾರಲ್ವಾ, ಸಕ್ಕರೆ ಕಾಯಿಲೆಗೆ, ಹಾಗೆ ಬಿ ಪಿ, ರಕ್ತದೊತ್ತಡ ಇದ್ರೂನು ಅದೆಲ್ಲದಕ್ಕೂ ನಾವು ಈ ಹೂವನ್ನ ಉಪಯೋಗಿಸ್ಕೊಂಡು ಆರೋಗ್ಯವನ್ನ ಕಾಪಾಡ್ಕೋಬಹುದು. ಸೊ ನಮ್ಗೆ ಸ್ಕಿನ್ ಕೇರ್ ಅಂತ ಹೇಳುವಾಗ ನಾವು ಮೇಲೆ ಸ್ಕಿನ್ ಮೇಲೆ ಅಪ್ಲೈ ಮಾಡ್ಕೊಳ್ತೀವಿ ಅಲ್ವಾ. ಸೊ ಹಾಗೆ ಇದನ್ನ ಇಂಟೇಕ್ ಮಾಡ್ದಾಗ್ಲೂ ಕೂಡ, ಅಂದ್ರೆ ನಾವು ಅದನ್ನ ಸೇವಿಸಿದಾಗ್ಲೂ ಕೂಡ ಇದರಿಂದ ಉಪಯೋಗ ಅನ್ನೋದು ನಮ್ಗೂ ನಮ್ಗೆ ಹೆಚ್ಚಳ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಹೂವನ್ನ ಉಪಯೋಗಿಸ್ಕೊಂಡು ನಾನು ಇವತ್ತು ನಿಮ್ಗೆ ಚಹಾ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ, ಆಯ್ತಾ. ಹಾಗೆ ಆ ಈ ಹೂವಿಗೆ ಒಂದೊಂದ್ ಕಡೆ ಒಂದೊಂದ್ ತರ ಹೆಸರಲ್ಲಿ ಕರೀತಾರೆ. ಸೊ ತುಂಬಾ ಜನ ಅದ್ರದ್ದು ಕಮೆಂಟ್ ಕೂಡ ಮಾಡಿದ್ರೆ, ನಮ್ ಕಡೆ ಅವರೆಕೆ ಹೂವು ಅಂತ ಹೇಳ್ತಾರೆ, ಇನ್ನೊಂದ್ ಕಡೆ ತಂಗಡಿ ಹೂವು ಅಂತ ಹೇಳ್ತಾರೆ. ಹಾಗೆ ಇದನ್ನ ಈ ಹೂವಿನ ಈ ಹೂವಿಗೆ ಸ್ವರ್ಣ ಪುಷ್ಪ ಅಂತ ಹೇಳಿ ಆಯುರ್ವೇದದಲ್ಲಿ ಕರೀತಾರೆ. ಸೊ ಚಿನ್ನಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಲ್ವಾ. ಸೊ ನಾವು ಚಿನ್ನನ ತುಂಬಾ ಮೌಲ್ಯ, ಒಂದು ಅಮೂಲ್ಯವಾದ ವಸ್ತು ಅಂತ ಹೇಳಿ ತುಂಬಾ ಆ ಅದಕ್ಕೆ ಒಂದು ಒಳ್ಳೆ ಬೆಲೆ ಇರುತ್ತೆ. ಅಷ್ಟೇ ಗುಣ ಈ ಆಯುರ್ವೇದ, ಅಷ್ಟೇ ಒಂದು ವ್ಯಾಲ್ಯೂ ಈ ಹೂವಿಗೆ ಆಯುರ್ವೇದದಲ್ಲಿ ಇದೆ. ಸೊ ಅದಕ್ಕೋಸ್ಕರನೇ ಈ ಹೂವನ್ನ ಸ್ವರ್ಣ ಪುಷ್ಪ ಅಂತ ಹೇಳಿ ಆಯುರ್ವೇದದಲ್ಲಿ ಹೆಸರಿದೆ, ಆಯ್ತಾ. ಸೊ ಇದು ಈ ಹೂವು ಸಿಕ್ಕಿದ್ರೆ ನೀವು ಖಂಡಿತ ಅದರದ ಪೌಡರ್ ಹೇಗ್ ಮಾಡ್ಬೇಕು ಅಂತ ಹೇಳಿ ಎಲ್ಲ ನಾನು ಡೀಟೇಲ್ ಆಗಿ ನನ್ನ ಚಾನೆಲ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದನ್ನ ಪೌಡರ್ ಮಾಡ್ಕೊಂಡು ನೀವು ಇಟ್ಕೊಂಡು ಅದನ್ನ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಬಂದ್ರೆ ನಿಮ್ಗೆ ತ್ರೀ ಮಂತ್ಸ್ ಅಲ್ಲಿ ಅದ್ರದ್ದು ರಿಸಲ್ಟ್ ಏನಂತ ಹೇಳಿ ಸ್ವಲ್ಪನಾದ್ರೂ ಗೊತ್ತಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ. ಇವಾಗ ಇದರದ್ದು ಟೀ ಹೇಗ್ ಮಾಡೋದು ಅಂತ ಹೇಳಿ ನೋಡೋಣ.
ಇಲ್ಲಿ ನೋಡಿ, ನಾನಿಲ್ಲಿ ಒಂದು ಈ ಒಂದು ಕಪ್ ನೀರನ್ನ ತಗೊಳ್ತಾ ಇದ್ದೀನಿ, ಒಂದು ಕಪ್ ನೀರನ್ನ ತಗೊಳ್ತಾ ಇದ್ದೀನಿ. ಸೊ ಇದು ಕುದಿಸಿ ಆಗಿದ್ಮೇಲೆ ಹಾಫ್ ಕಪ್ ಅಷ್ಟು ಆಗ್ಬೇಕು. ಅಂದ್ರೆ ನಿಮ್ಗೆ ಎರಡು ಕಪ್ ನೀರ್ ಹಾಕಿದ್ರೆ ಒಂದು ಕಪ್ ಅಷ್ಟು ಆಗುವವರೆಗೂ ನಾವ್ ಅದನ್ನ ಕುದಿಸ್ಬೇಕಾಯ್ತಾ. ಅದಕ್ಕೋಸ್ಕರ ನಾನು ಈ ಗ್ಲಾಸ್ನ ತೋರಿಸ್ತಾ ಇದ್ದೀನಿ. ಇವಾಗ ಇದ್ರಲ್ಲಿ ಒಂದು ಕಪ್ ಆಗುವಷ್ಟು ನೀರನ್ನ ನಾನು ಹಾಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಆ ನೀರು ಕುದಿಯೋವರೆಗೂ ನಾವ್ ಈ ಹೂವು ಏನಿದೆ ಇದರ ಎಸಳನ್ನೆಲ್ಲ ಈ ತರ ತಗೊಳ್ಬೇಕು. ಈ ಎಸಳನ್ನೇ ತಗೊಳ್ಳಿ, ಸುಮ್ನೆ ಈ ಇದೆಲ್ಲ ಬೇಡ. ಇದು ಹೂವಿನ ದಳ ಏನಿದೆ ಅದನ್ನೇ ತಗೊಳ್ಳಿ. ನಾವು ಎಸಳು ಅಂತ ಹೇಳ್ತೀವಿ ನಮ್ ಕಡೆ ಎಲ್ಲ. ಸೊ ಹೂವಿನ ದಳಗಳು ಅಂತ ಏನ್ ಹೇಳ್ತಾರೆ ಅದನ್ನ ಮಾತ್ರ ನೀವು ತಗೊಳ್ಳಿ. ಸೊ ಇಷ್ಟೇ ಇಷ್ಟು ದಳ ಸಿಕ್ಕಿದ್ರೆ ಸಾಕಾಗುತ್ತೆ ಇದು. ಇವಾಗ ಇದನ್ನ ನೀರಲ್ಲಿ ಹಾಕಿ ವಾಶ್ ಮಾಡುವ. ಸೊ ಇಷ್ಟು ದಳ ನನಗೆ ಸಿಕ್ಕಿದೆ, ನೀವು ನೋಡ್ತಾ ಇರ್ಬೋದು. ಇದೊಂದು ಎರಡು ಸ್ಪೂನ್ ಇರುತ್ತೇನೋ. ಸೊ ಇದನ್ನ ನೀಟಾಗಿ ವಾಶ್ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡಿ, ನೀರಲ್ಲಿ ಇದನ್ನ ನೀಟಾಗಿ ಈ ತರ ವಾಶ್ ಮಾಡ್ಕೋಬೇಕು. ಸೊ ಏನಾದ್ರೂ ಚಿಕ್ಕ ಧೂಳು, ಏನಾದ್ರೂ ಹುಳ ಎಲ್ಲ ಓಡಾಡ್ತಾ ಇದ್ರೆ ಆ ಗಿಡದಲ್ಲಿ, ಸೊ ಸ್ವಲ್ಪ ಇದು ನೀಟಾಗಿ ಕ್ಲೀನ್ ಆಗುತ್ತೆ. ಈ ತರ ವಾಶ್ ಮಾಡ್ಕೊಂಡಿದ್ಮೇಲೆ ನಾವಿವಾಗ ಕುದೀತಾ ಇರೋ ನೀರಿಗೆ ಇದನ್ನ ಹಾಕೊಳ್ಳುವ. ನೀರು ಬಿಸಿ ಆಗ್ತಾ ಇದೆ. ಸೊ ಇದಕ್ಕೆ ಇವಾಗ ನಾನು ಇದನ್ನ ಹಾಕೊಳ್ತಾ ಇದ್ದೀನಿ. ಹೂವಿನ ಎಸಳಲ್ವಾ, ಕೈಗೆಲ್ಲ ಅಂಟ್ಕೊಳ್ತಾ ಇದೆ ಇದು. ಸೊ ಈ ತರ ನೀಟಾಗಿ ಹಾಕೊಳ್ಬೇಕು. ಒಂದ್ ಗ್ಲಾಸ್ ಮಾಡ್ಲಿಕ್ಕೆ ಇಷ್ಟು ಹೂವಿದ್ರೆ ಸಾಕು, ಒಂದೆರಡು ಸ್ಪೂನ್ ಆಗುವಷ್ಟು ದಳಗಳು ಇದ್ರೆ ಸಾಕಾಗುತ್ತೆ. ನೋಡಿ, ಈ ತರ ಇದನ್ನ ಹಾಕೊಳ್ಳಿ. ಒಂದ್ ವೇಳೆ ನೀವು ಹೇಳ್ಬೋದು ಹೂವಿನ ದಳಗಳನ್ನ ಒಣಗಿಸಿದ ಮೇಲೆ ಇರುತ್ತಲ್ವ, ಅದನ್ನ ಯೂಸ್ ಮಾಡ್ಬೋದಾ ಅಂತ. ಎಸ್, ಅದನ್ನು ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಇವಾಗ ಇದು ಚೆನ್ನಾಗಿ ಕುದಿಬೇಕು. ಕುದ್ದಿದ್ಮೇಲೆ ಫುಲ್ ಇದ್ರದ್ದು ಕಲರ್ ಎಲ್ಲ ಚೇಂಜ್ ಆಗುತ್ತೆ. ಮತ್ತೆ ಇದು ಗ್ಲಾಸ್, ನಾನ್ ಹೇಳ್ದಾಗೆ ಒಂದ್ ಗ್ಲಾಸ್ ನೀರಿಗೆ ಆ ಒಂದ್ ಗ್ಲಾಸ್ ಅನ್ನೋದು ಹಾಫ್ ಗ್ಲಾಸ್ ಆಗುವವರೆಗೂ ನಾವು ಇದನ್ನ ಕುದಿಸ್ಕೊಳ್ಬೇಕು. ನೋಡಿ, ಇವಾಗ ಕಾಣಿಸ್ತಾ ಇರ್ಬೋದು ನಿಮ್ಗೆ. ಇದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ನಾನು ಕುದಿಸ್ತಾ ಇದ್ದೀನಿ. ಸೊ ಇದ್ರದ್ದು ಕಲರ್ ಎಲ್ಲ ಸ್ವಲ್ಪ ಚೇಂಜ್ ಆಗ್ತಾ ಇದೆ. ಬೇಕಿದ್ರೆ ನೀವು ಸ್ವಲ್ಪ ಜಾಸ್ತಿ ಹೂವನ್ನ ಹಾಕೊಳ್ಬಹುದು. ಸೊ ಬೇಗ ನಿಮ್ಗೆ ಅದ್ರದ್ದು ಎಫೆಕ್ಟ್ ಅನ್ನೋದು ಬರುತ್ತೆ, ಇಲ್ಲಾಂದ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ. ನೋಡಿ, ಕಾಣಿಸ್ತಿದೆ ಅಲ್ವಾ? ಸೊ ಇವಾಗ ನಾನು ಇದನ್ನ ಆ ತೆಗಿತಾ ಇದ್ದೀನಿ. ಸೊ ಇದು ಜಾಸ್ತಿ ಕುದಿಸ್ತಾ ಇದ್ದೀನಿ ನಾನು, ತುಂಬಾ ಹೊತ್ತಾಯ್ತು ಲೋ ಫ್ಲೇಮ್ ಅಲ್ಲಿ ಇಟ್ಟು ಕುದಿಸಿದ್ದೀನಿ. ಇವಾಗ ಇದನ್ನ ಸೋಸ್ಕೊಳ್ಳೋಣ ಫಸ್ಟು. ಈ ಟೀ ಏನಿದೆ ಕಲರ್ ಎಲ್ಲ ಚೇಂಜ್ ಆಗಿದೆ ಇದ್ರದ್ದು, ಬಿಸಿ ಇದೆ ಅಲ್ವಾ, ಅದು ರೆಡಿ ಆಗಿದೆ. ಸೊ ಇದಕ್ಕೆ ನಾವು ಹಾಲು ಹಾಕೊಂಡು ನಾರ್ಮಲ್ ಟೀ ತರ ಕೂಡ ಮಾಡ್ಕೋಬಹುದು, ಇಲ್ಲ ನಾವು ಹಾಗೇನೆ ಸೇವಿಸ್ಬೋದು. ಒಂದ್ ವೇಳೆ ಹಾಗೆ ಕುಡಿಯಕ್ ಆಗಲ್ಲ ಅಂದ್ರೆ ಸೊ ನಾನಿಲ್ಲಿ ಸ್ವಲ್ಪ ಹನಿಯನ್ನ ಹಾಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪನೇ ಸ್ವಲ್ಪ ಜೇನುತುಪ್ಪನ ಹಾಕೊಳ್ಳಿ, ಇಲ್ಲ ಅಂದ್ರೆ ಬೆಲ್ಲ ಹಾಕೊಳ್ಳಿ, ಆ, ಇಲ್ಲ ಸಕ್ಕರೆ ಕೂಡ ಹಾಕೊಳ್ಳಿ ನಿಮ್ಗೆ ಇಷ್ಟ ಇದ್ರೆ. ಸೊ ಇಲ್ಲಿ ನಾನು ಸ್ವಲ್ಪ ಹನಿಯನ್ನ ಯೂಸ್ ಮಾಡ್ಕೊಂಡು ಇದನ್ನ ಕುಡಿತಾ ಇದ್ದೀನಿ.
ಇವಾಗ ಈ ತರ ಹಾಕಿ ಹನಿ ಎಲ್ಲ ಹಾಕುವಾಗ ಜಾಸ್ತಿ ಬಿಸಿ ಇರಬಾರ್ದು, ಬಿಸಿನೀರಾಗ್ಲಿ ಟೀ ಆಗ್ಲಿ ಏನಾದ್ರೂ. ಬಟ್ ನನಗೆ ಹನಿಯೇ ಇಷ್ಟ ಆಗುತ್ತೆ ಅಂತ ಹೇಳಿ ಕುಡಿತಾ ಇದ್ದೀನಿ. ಬಟ್ ಸ್ವಲ್ಪ ತಣ್ಣಗಾಗಿದ್ಮೇಲೆ ನೀವು ಕುಡೀರಿ. ಇಲ್ಲಿ ಸ್ವಲ್ಪ ಚಳಿ ಜಾಸ್ತಿ ಇರೋದ್ರಿಂದ ನಾನು ಈ ತರನೇ ಬಿಸಿ ಬಿಸಿಯಾಗಿ ಕುಡಿಬೇಕು ಅಂತ ಕುಡಿತಾ ಇದ್ದೀನಿ. ಸೊ ನೋಡಿ, ಇವಾಗ ಈ ಹೂವು ಏನಂತಾರೆ, ತಂಗಡಿ ಹೂವು, ಅವರ್ಕೆ ಹೂವು, ಹಾಗೆ ಆ ಮತ್ತೆ ಏನಂತ ಕರೀತಾರೆ ಸ್ವರ್ಣ ಪುಷ್ಪ, ಅದ್ರದ್ದು ಒಂದು ಟೀ ಅನ್ನೋದು ರೆಡಿ ಆಗಿದೆ. ಇವಾಗ ನೋಡಿ ಟೀ ರೆಡಿ ಆಗಿದೆ. ಸೊ ಟೇಸ್ಟ್ ಹೇಗಿದೆ ಅಂತ ನೋಡ್ತೀನಿ. ಆ ಥರದ್ದೊಂದು ಹೂವು ಯೂಸ್ ಮಾಡಿ ಟೀ ಮಾಡಿದೀನಿ ಅಂತ ಹೇಳಿದ್ರೆ ನಮ್ ತರ ಇಲ್ವಾ ಗೊತ್ತಿಲ್ಲ, ಟೇಸ್ಟು ಒಂಥರ ಚೆನ್ನಾಗಿದೆ. ನಾನು ಹನಿ ಹಾಕೊಂಡಿದ್ದೀನಿ, ಸ್ವಲ್ಪನೇ ಹಾಕೊಂಡಿದ್ದೀನಿ, ಹಾಗೇನು ಕುಡಿಬಹುದು. ಇದು ನಾನು ಹಾಗೇನೆ ಟೇಸ್ಟ್ ಮಾಡಿದ್ದೆ ಫಸ್ಟ್ ಟೈಮ್ ಮಾಡಿದಾಗ. ಸೊ ತುಂಬಾನೇ ಚೆನ್ನಾಗಿದೆ.
ನೋಡಿದ್ರಲ್ವಾ ಇವಾಗ ಈ ತಂಗಡಿ ಹೂವಿಂದ ಟೀ ಹೇಗೆ ಮಾಡೋದು, ನಮ್ಮ ಆರೋಗ್ಯವನ್ನ ಹೇಗೆ ನಾವು ಕಾಪಾಡ್ಕೊಳ್ಬಹುದು ಅಂತ ಹೇಳಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್.